ಲಜ್ಜೆಗೆಟ್ಟ ಕುಮಾರಸ್ವಾಮಿ, ಲಜ್ಜೆಗೆಟ್ಟ ಕುಮಾರಸ್ವಾಮಿ, ಲಜ್ಜೆಗೆಟ್ಟ ಸಂಸದನನ್ನು.
ಸಂಸದ ಪ್ರಜ್ವಲ್ ರೇವಣ್ಣ ಬಂಧನಕ್ಕೆ ಆಗ್ರಹಿಸಿ ಕಾಂಗ್ರೆಸ್ ಬೃಹತ್ ಪ್ರತಿಭಟನೆ. ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪಿಗಳು ಆದ ರೇವಣ್ಣ ಮತ್ತು ಪ್ರಜ್ವಲ್ ರನ್ನ ಬಂಧಿಸಿ ಎಸ್ಐಟಿ ಮುಂದೆ ವಿಚಾರಣೆಗೆ ಹಾಜರುಪಡಿಸಲು ಆಗ್ರಹಿಸಿ ಕಾಂಗ್ರೆಸ್ ಪಕ್ಷದಿಂದ ನಗರದಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಗಿದೆ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಲಕ್ಷ್ಮಣ್ ಮಾತನಾಡಿ, ಇಡೀ ರಾಷ್ಟ್ರಮಟ್ಟದಲ್ಲಿ ಹಾಸನ ಜಿಲ್ಲೆಯ ಮಾನ ಮರ್ಯಾದೆಯನ್ನ ಹರಾಜು ಹಾಕಲಾಗ್ತಾ ಇದೆ. ಇದಕ್ಕೆ ಕಾರಣಕರ್ತರು ಪ್ರಜ್ವಲ್ ರೇವಣ್ಣ ಅವರ ತಂದೆ HD Revanna. ಇತಿಹಾಸ ಇಟ್ಟುಕೊಂಡಿರುವ ವ್ಯಕ್ತಿಗಳು ಈ ರೀತಿ ನೀಚ ಕೃತ್ಯ ಮಾಡಿದ್ದಾರೆ ಅಂದ್ರೆ ಯಾರು ನಂಬಲಾರದ ವಿಚಾರಗಳು. ಅಮಾಯಕ ಹೆಣ್ಣು ಮಕ್ಕಳು ಎಂಪಿ ಬಳಿ ಕೆಲಸ ಕೇಳಿಕೊಂಡು ಬಂದ್ರೆ ಗನ್ ತೋರಿಸಿ ಲೈಂಗಿಕ ಕ್ರಿಯೆಗೆ ಬಳಸಿಕೊಳ್ಳುವ ಕೆಲಸವನ್ನ ಯಾವುದೇ ನೀಚ ಕೂಡ ಮಾಡೋದಿಲ್ಲ. ಇವರ ಕೃತ್ಯಕ್ಕೆ ಯಾವುದೇ ಕ್ಷಮೆ ಇರೋದಿಲ್ಲ. ತಕ್ಷಣ ಬಂಧಿಸಿ ಎಸ್ಐಟಿ ಮುಂದೆ ಹಾಜರುಪಡಿಸಲಿ ಅಂತ ಒತ್ತಾಯಿಸಿದರು.
ಲಜ್ಜೆಗೆಟ್ಟ ಕುಮಾರಸ್ವಾಮಿ, ಲಜ್ಜೆಗೆಟ್ಟ ಕುಮಾರಸ್ವಾಮಿ, ಲಜ್ಜೆಗೆಟ್ಟ ಸಂಸದನನ್ನು.
ತಪ್ಪು ಮಾಡಿಲ್ಲ ಅಂದ್ರೆ ಎದುರಿಗೆ ಬಂದು ಹೇಳಲಿ, ಎಲ್ಲೋ ಕುಳಿತುಕೊಂಡು ಸಮಯ ಕೇಳ್ತಿದ್ದಾರೆ. ತಕ್ಷಣ ಬಂಧನಕ್ಕೆ ಒತ್ತಾಯಿಸಿದ್ದಾರೆ. ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ದೇವರಾಜೇಗೌಡ ಮಾತನಾಡಿ, ಸಂಸದರಾಗಿರುವ ಪ್ರಜ್ವಲ್ ರೇವಣ್ಣರ ವಿರುದ್ಧ ಅಶ್ಲೀಲ ವಿಡಿಯೋಗೆ ಸಂಬಂಧಪಟ್ಟಂತೆ ಹಾಸನ ಜಿಲ್ಲೆಯ ಹಲವಾರು ಪೊಲೀಸ್ ಠಾಣೆಯಲ್ಲಿ ಅನೇಕ ಮಹಿಳೆಯರು ದೂರು ದಾಖಲು ಮಾಡಲಾಗಿದೆ. ಇನ್ನೂ ಹಲವಾರು ಜನ ಸಂತ್ರಸ್ತ ಮಹಿಳೆಯರು ಮುಂದೆ ಬರೋದಕ್ಕೆ ಹೆದರುತ್ತಿದ್ದಾರೆ. ಯಾರೋ ಸಂತ್ರಸ್ತ ಮಹಿಳೆಯರು ಇದ್ದಾರೆ, ದಯಮಾಡಿ ಮುಂದೆ ಬಂದು ದೂರು ದಾಖಲು ಮಾಡಿದ್ರೆ ನಮ್ಮ ಸರ್ಕಾರ ಮತ್ತು ನಮ್ಮ ಪಕ್ಷವು ನಿಮಗೆ ರಕ್ಷಣೆ ಕೊಡಲಿದೆ ಅಂತ ಧೈರ್ಯ ತುಂಬಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರ ಬಂಧಿಸೋದಕ್ಕೆ ನಿಮ್ಮಗಳ ದೂರು ಶಕ್ತಿ ತುಂಬಲಿದೆ. ಜೆಡಿಎಸ್ ಮುಖಂಡರು, ಕಾಂಗ್ರೆಸ್ ಮುಖಂಡರು ಆದ ಡಿಕೆ ಶಿವಕುಮಾರ್ ಮತ್ತು ಮುಖ್ಯಮಂತ್ರಿಗಳ ವಿರುದ್ಧ ಅನಗತ್ಯವಾಗಿ ಆರೋಪವನ್ನು ನಿರಾಧಾರವಾಗಿ ಮಾಡ್ತಾ ಇದ್ದು ಕೂಡಲೇ ನಿಲ್ಲಿಸುವಂತೆ ಕೋರಿದ್ರು. ಸಂಸದರನ್ನ ಕೂಡಲೇ ಎಸ್ಐಟಿ ಅಧಿಕಾರಿಗಳು ಬಂಧಿಸಿ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಮುಖಂಡರು ಆದ ಎಚ್ಕೆ ಮಹೇಶ್, ಬಾಗೂರು ಮಂಜೇಗೌಡ, ಪ್ರಕಾಶ್ ಗೌಡಗೆರೆ, ರಘು, ಗೊರೂರು ರಂಜಿತ್, ಪ್ರಕಾಶ್ ಮಲ್ಲಿಗೆವಾಳ್, ದೇವಪ್ಪ, ತಾರಚಂದನ್, ರಾಮಚಂದ್ರ ಇತರರು ಉಪಸ್ಥಿತರಿದ್ದರು.
ಲಜ್ಜೆಗೆಟ್ಟ ಕುಮಾರಸ್ವಾಮಿ, ಲಜ್ಜೆಗೆಟ್ಟ ಕುಮಾರಸ್ವಾಮಿ, ಲಜ್ಜೆಗೆಟ್ಟ ಸಂಸದನನ್ನು.